ನಮಸ್ಕಾರ ಎಲ್ರಿಗೂ. Vanithe Kannada Vahiniಯಲ್ಲಿ ಸುಧಾಮೂರ್ತಿ ಅಮ್ಮ ಬರೆದಿರುವಂತಹ ಯಶಸ್ವಿ ಪುಸ್ತಕ ಪಠಣ ಸಂಚಿಕೆ 14. ಎಲ್ರಿಗೂ ಆತ್ಮೀಯ ಸ್ವಾಗತ. ಪರಮೇಶ್ವರರ ಮಾತಿನಂತೆ ಅರವಿಂದ ನಂದಿಗ್ರಾಮಕ್ಕೆ ಬಂದನು. ಬಸ್ತಾರ ಜಿಲ್ಲೆ ಮಧ್ಯಪ್ರದೇಶದ ಅರಣ್ಯದ ಭಾಗವಾಗಿತ್ತು. ಇಲ್ಲಿರುವ ಜನರಿಗೆ ಹೊರಗಿನ ಜಗತ್ತಿನೊಡನೆ ಸಂಪರ್ಕವೂ ಕಡಿಮೆ ಇದ್ದಿತು. ಈ ಸ್ಥಳವನ್ನು ಸೇರಲು ಮೊದಲು ರೈಲಿನಿಂದ ಇಳಿದು ನಂತರ ಬಸ್ ಪ್ರಯಾಣ ಮಾಡಿ ನಂತರ ತೊರೆಯನ್ನು ತೆಪ್ಪದ ಸಹಾಯದಿಂದ ದಾಟಿ ಕೊನೆಗೆ ಕಾಲ್ನಡಿಗೆಯಲ್ಲಿ 2 ಮೈಲಿ ದಾರಿ ಸವೆಸಬೇಕು. ಅರವಿಂದನಿಗೆ ದೈಹಿಕ ಕಷ್ಟಗಳಿಗೆ ಬೆಲೆಯಿಲ್ಲ. ಸುಂದರವಾದ ಸುತ್ತಮುತ್ತಲಿನ ನಿಸರ್ಗ ಅಪಾರ ಸ್ಫೂರ್ತಿದಾಯಕ. ಮಾನವನಿಗೆ ಮೂಲ ಪ್ರೇರಕ ಶಕ್ತಿ ನಿಸರ್ಗ. ಅದು ನೀಡುವುದೇ ಚೈತನ್ಯ. ಬಸ್ತಾರ ನಿಸರ್ಗದಿಂದ ವರ ಪಡೆದ ಪ್ರದೇಶ. ನೀಳವಾದ ವೃಕ್ಷಗಳು, ತೇಗ, ನೇರಲ, ಮಾವು, ಸಂಪಿಗೆ, ಆಲ, ಸಾಲ, ಬೇವು ಇವುಗಳ ನಿಬಿಡವಾದ ಪ್ರಪಂಚ. ಸೂರ್ಯಕಿರಣ ಒಳಗೆ ಸೇರದಂತೆ ದೈತ್ಯಾಕಾರವಾಗಿ ಬೆಳೆದ ಮರಗಳು, ಮೋಹ್ವಾ ಹೂವಿನ ಮಾದಕ ವಾಸನೆ, ಎಂಥವರನ್ನೂ ಮುದಗೊಳಿಸುವ ವಾತಾವರಣ. ಈ ಪ್ರದೇಶದ ಒಳನಾಡಿನಲ್ಲಿ NGO ಅಂದರೆ ಸರ್ಕಾರೇತರ ಸಂಸ್ಥೆಯು ಕಟ್ಟಬಹುದಾದ ಡ್ಯಾಂ ಪ್ರದೇಶ. ಜನರಿಗೆ ಮೂಲವಾದ ಯಾವುದೇ ಸೌಲಭ್ಯ ಇರದ ಪ್ರದೇಶ. ಸರ್ಕಾರ ಇವರ ಇರುವನ್ನೇ ಮರೆತಂತೆ ಇದ್ದಿತು. ಇಲ್ಲಿ ಶಾಲೆ ಇಲ್ಲ, ಆಸ್ಪತ್ರೆ ಇಲ್ಲ, ವರ್ತಮಾನ ಪತ್ರ ಇಲ್ಲ. ಕಾಲಚಕ್ರ ಅನೇಕ ಶತಮಾನಗಳ ಹಿಂದೆ ಸ್ತಬ್ಧವಾಗಿ ನಿಂತಂತಿದೆ. ವಿದ್ಯುತ್ ದೀಪವಿಲ್ಲ, ಕುಡಿಯುವ ನೀರಿನ ಅನುಕೂಲತೆ ಇಲ್ಲ. ಆದರೆ ಕೆರೆಗಳಿವೆ. ಅರವಿಂದ ಕಾನಪುರ, ದಿಲ್ಲಿಗಳಲ್ಲಿ ಬೆಳೆದಿದ್ದಾನೆ. ಇಂಥ ಪ್ರದೇಶವನ್ನು ಕೇಳಿದ್ದರೂ ಕಂಡಿರಲಿಲ್ಲ. ಇಂಥಲ್ಲಿ ಇರಬೇಕೆಂದರೆ ಮನೋಧೈರ್ಯ ಬೇಕು, ಏಕಾಂಗಿಯಾಗಿರಬೇಕು, ರೋಗ ರುಜಿನಗಳನ್ನು ಅನುಭವಿಸಬೇಕು. ಅಲ್ಲದೆ ಇಲ್ಲಿ ಮಾಡುವ ಕೆಲಸ ಮೆಚ್ಚಿ ಎರಡು ಉತ್ತಮವಾದ ಮಾತು ಹೇಳಲು ಜನರೂ ಇಲ್ಲ. ಯಾವುದೇ ರೀತಿಯಿಂದ ಹೊರ ಜಗತ್ತಿನಲ್ಲಿ ಇದಕ್ಕೆ ಪ್ರೋತ್ಸಾಹವಿಲ್ಲ. ಹಣವಂತೂ ಇಲ್ಲವೇ ಇಲ್ಲ. ಇಂಥ ಕೆಲಸವನ್ನು ಸಾಧಾರಣವಾಗಿ ಯಾರೂ ಒಪ್ಪುವುದಿಲ್ಲ. ಒಪ್ಪಿದವರು ಒಂದೆರಡು ವಾರದಲ್ಲಿಯೇ ಓಡಿ ಹೋಗುತ್ತಾರೆ. ಎಲ್ಲರಿಗೂ ಸಮಾಜ ಸೇವೆ ಮಾಡಲು ಸಾಧ್ಯವಿಲ್ಲ. ಮನದ ಒಳಗೆ ಜ್ವಲಂತ ಮಾನವೀಯತೆ ಇರುವವರಿಗೆ ಮಾತ್ರ ಸಾಧ್ಯ. ಇಲ್ಲವಾದರೆ ಎಲ್ಲರೂ ಕ್ರಿಸ್ತನೋ ಬುದ್ಧನೋ ಆಗುತ್ತಾರೆ. ಈ ಕೆಲಸ ಒಪ್ಪಿಕೊಂಡರೆ ಅರವಿಂದ ತನ್ನ ಹೊಸ ಕಂಪ್ಯೂಟರ್ ಜ್ಞಾನ, ನಕ್ಷೆ, ನಕಾಸೆ ಎಲ್ಲ ಬಿಡಬೇಕು. ಹಿಂದೆ ಯೋಗಿಗಳು ಮಿಷನರಿಗಳು ಹೇಗೆ ಪ್ರಾಣಕ್ಕಿಂತಲೂ ತತ್ವಪ್ರಿಯ ಎಂದು ಕೆಲಸ ಮಾಡುತ್ತಾರೋ ಅದೇ ತರಹ ಮಾಡಬೇಕು. ಈ ದುಡಿತದಲ್ಲಿ ಅನೇಕರಿಗೆ ಉಪಯೋಗವಾಗಬಹುದು. ಆ ಉಪಯೋಗ ನೋಡಿ ಬರುವ ಸಂತಸವೇ ಲಾಭ, ಮತ್ತೇನೂ ಸಿಗಲಾರದು.
ಅರವಿಂದ ಮತ್ತೆ ವಿಚಾರ ಮಾಡುತ್ತಿದ್ದ. ನಮ್ಮ ದೇಶದಲ್ಲಿ ಇಂದು ನೂರಾರು ಹೊಸ ತಂತ್ರಜ್ಞಾನದವರು ಉತ್ತಮ ಕಾಲೇಜಿನಿಂದ ಪ್ರತಿ ವರ್ಷ ಹೊರಗೆ ಬರುತ್ತಾರೆ. ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಾರೆ. ಆದರೆ ಯಾರೂ ಇಂಥ ಕೆಲಸಕ್ಕೆ ಬರುವುದಿಲ್ಲ. ಇದರಲ್ಲಿ ಯಾವುದೂ ಆಕರ್ಷಣೆಯಿಲ್ಲ. ಮಾನವನ ಅಸ್ತಿತ್ವವನ್ನು ಮರೆತಂತೆ ಇರುವ ಪರಿಸರ. ಈಗ ತಾನೇನು ಮಾಡಬೇಕು? ಆಧುನಿಕ ತಂತ್ರಜ್ಞಾನಕ್ಕೆ ಮೊರೆ ಹೋಗಬೇಕೋ ಅಥವಾ ಮಾನವತೆಗೆ ಮೊರೆ ಹೋಗಬೇಕೋ? ಜೀವನದಷ್ಟು ಕ್ರೂರವಾದ ಯಜಮಾನ ಇಲ್ಲ. ಜೀವನ ನಿರ್ದಾಕ್ಷಿಣ್ಯವಾಗಿ ಬೆಲೆ ಕೇಳುತ್ತದೆ. ಇದು ಇಲ್ಲವೇ ಇನ್ನೊಂದು. ಈ ಪ್ರಶ್ನೆ ಕೆಲವರಿಗೆ ಮಾತ್ರ ಬರುತ್ತದೆ. ಪ್ರಾಯಶಃ ಯಾರಿಗೆ ಪ್ರಬಲವಾದ ನಿಷ್ಠೆಯ ಅರಿವಿದೆ ಅವರು ಮಾತ್ರ ಎದುರಿಸಬೇಕಾದ ಪ್ರಸಂಗ. ಸ್ವಾರ್ಥಿಗಳಿಗೆ, ಲೋಭಿಗಳಿಗೆ ಈ ಪರೀಕ್ಷೆಯೇ ಬೇಡ. ಹಣದ ಮೋಹ ಎಲ್ಲವನ್ನೂ ನಿರ್ವಹಿಸುತ್ತದೆ. ನಿಸ್ವಾರ್ಥಿಗಳಿಗೆ, ಹೃದಯದಲ್ಲಿ ಕರುಣೆ ತುಂಬಿದವರಿಗೆ, ತ್ಯಾಗಿಗಳೇ ಈ ಪರಿಸ್ಥಿತಿ ಎದುರಿಸುತ್ತಾರೆ. ಉತ್ತರೆಯ ಜೀವನದಲ್ಲಿಯೂ ಹೀಗೆ. ಅಂತೆಯೇ ಅರವಿಂದನ ಜೀವನದಲ್ಲಿಯೂ ಹೀಗೆ. ಮಾನವತಾವಾದಿ, ಆದರ್ಶವಾದಿ ಅರವಿಂದ ನಂದಿಗ್ರಾಮದಲ್ಲಿ ಇರಬೇಕೆಂದು ನಿರ್ಧರಿಸಿದ. ಈ ನಿರ್ಧಾರ ಅವನ ಜೀವನದ ಮಹತ್ವದ ತಿರುವು ಎಂದು ಆ ಕ್ಷಣ ಅವನಿಗೆ ಅನಿಸಲಿಲ್ಲ. ದಿವಾನರು ಮತ್ತೆ ಮೊದಲಿನಂತೆ ಆಫೀಸಿಗೆ ಬರಲು ಪ್ರಾರಂಭಿಸಿದರು. ಅವರ ಪೂನಾದ ಸಿಲ್ಕ್ ಪೇಪರ್ ಕಂಪನಿಯ GM ರಾಜೀನಾಮೆ ಕೊಟ್ಟಿದ್ದರಿಂದ ತಾತ್ಕಾಲಿಕವಾಗಿ ಸುಬ್ಬಣ್ಣನನ್ನು ಪೂನಾಗೆ ಕಳಿಸುವುದು ಎಂದು ಅವರು ನಿರ್ಧರಿಸಿದರು. ಪೂನಾ ಸುಬ್ಬಣ್ಣನಿಗೆ ಹೊಸದೇ. ಆದರೆ ಮುಂಬೈಗಿಂತ ಶಾಂತವಾಗಿ, ಹೆಚ್ಚು ಮರಾಠಿಯುತವಾಗಿ ಇದ್ದುದರಿಂದ ಅವನಿಗೆ ತೊಂದರೆಯೇನೂ ಆಗಲಿಲ್ಲ. ಕೆಲಸವೂ ಕಡಿಮೆ. ಆದರೂ ಫ್ಯಾಕ್ಟರಿಯಲ್ಲಿ ಅವನಿರಬೇಕು. ಈಗ ಬಿಡುವಿನ ವೇಳೆ ಇದೆ. ಹಿಂದಿನ ಸ್ನೇಹಿತ ಸ್ನೇಹಿತೆಯರಿಗೆ ತನ್ನ ಹೊಸ ಹುದ್ದೆ GM level ಇದರ ಬಗ್ಗೆ ಬರೆದು ತಿಳಿಸುವುದು ಅವನಿಗೆ ಸಾಧ್ಯವಾಯಿತು. ಮನೆಯಲ್ಲಿ ಮಂಗಳೆಯ ಮದುವೆ ನಿಶ್ಚಯಿಸಿದರು. ಅವನಿಗೆ ಹಣದ ತೊಂದರೆ ಇಲ್ಲ. ಗೌರಮ್ಮ ಈಗ ವಠಾರದ ಮನೆ ಬಿಟ್ಟು ರಾಜಾಜಿನಗರದಲ್ಲಿ ಬೇರೆ ಮನೆಯಲ್ಲಿ ಇದ್ದಾರೆ. ತಾಯಿಗೆ ಎಲ್ಲ ಹೊಸ ಉಪಕರಣ ಸುಬ್ಬು ಕೊಡಿಸಿದ್ದಾನೆ. ಮಾತೃಭಕ್ತ ಸುಬ್ಬು ಅದರಲ್ಲಿ ಪರಮ ಸಂತುಷ್ಟಿಯನ್ನು ಕಾಣುತ್ತಾನೆ. ಅದರಲ್ಲಿಯೇ ಜೀವನದ ಸಾರ್ಥಕ್ಯ ಕಾಣುತ್ತಾನೆ. ಮೊದಲಿನ 8 ದಿನ GMನ PA ರಜೆಯ ಮೇಲಿದ್ದಳು. ಸುಬ್ಬು ಗಮನಿಸಲಿಲ್ಲ. ಒಂದು ದಿನ ತನ್ನ ಗ್ಲಾಸ್ ಕ್ಯಾಬಿನ್ನಿಂದ ಹೊರಗೆ ನೋಡಿದಾಗ ಸೌಂದರ್ಯವೇ ನಡೆದು ಬರುವಂತೆ ಬಂದಳು ಸರಳಾ. ಎತ್ತರವಾಗಿ ಬೆಳ್ಳಗೆ ಬಳುಕುವ ಮಲ್ಲಿಗೆಯಂತಿದ್ದಾಳೆ ಸರಳಾ. ಆರೋಗ್ಯ, ಉತ್ಸಾಹ ಅವಳ ಮುಖದ ಮೇಲೆ ಲಾಸ್ಯವಾಡಿ ಅವಳನ್ನು ಇನ್ನೂ ಸುಂದರಿಯನ್ನಾಗಿ ಮಾಡಿತ್ತು. ಆಧುನಿಕ ಮೇಕಪ್ ಹಾವಳಿಯಿಲ್ಲ. ಲಿಪ್ಸ್ಟಿಕ್, ರೂಜ್ ಇದರ ಮೆತ್ತನೆಯಿಲ್ಲ. ನೇಲ್ ಪಾಲಿಶ್ ಸುಳಿವಿಲ್ಲ. ಆದರೆ ಅದನ್ನೆಲ್ಲ ನಿಸರ್ಗ ಅವಳಿಗೆ ಕೊಟ್ಟಿತ್ತು.
ಸಾಧಾರಣ ನೂಲು ಸೀರೆ. ನೀಳವಾದ ಕರಿಯ ಕೂದಲು. ಅದಕ್ಕೆ ಸದಾಕಾಲವೂ ಮುಡಿದಿರುವ ಮಲ್ಲಿಗೆ ಮಾಲೆ. ಆರೋಗ್ಯದ ಕಾಂತಿಯಿಂದ ಮಿಂಚುತ್ತಿರುವ ಮೈಬಣ್ಣ. ಅಗಲವಾದ ಕರಿಯ ಕಣ್ಣು. ಸರಳೆಯ ಬದಲು ತ್ರಿಪುರಸುಂದರಿ ಹೆಸರೇ ಹೆಚ್ಚು ಸರಿಯಾಗಬಹುದೇನೋ? ಸರಳೆಯನ್ನು ತನ್ನ ಇರುವನ್ನೇ ಮರೆತು ಸುಬ್ಬಣ್ಣ ನೋಡಿದ. ಒಂದು ಸುಂದರವಾದ ಗುಲಾಬಿ ಪುಷ್ಪವನ್ನು ನೋಡುವಂತೆ ರಸಿಕವಾದ ಸುಬ್ಬು ಆನಂದಿಸಿದ. ಸರಳಾಗೆ ಇದಾವುದೂ ಗೊತ್ತಿಲ್ಲ. ತನಗೆ ಕೊಟ್ಟಿರುವ ಪೇಪರ್ ಟೈಪುಮಾಡಿ ಬಾಸ್ನ ಕೋಣೆಗೆ ಬಂದಾಗ ತನ್ನ ಮೇಲಧಿಕಾರಿ ಎವೆಯಿಕ್ಕದೆ ತನ್ನನ್ನು ನೋಡುವುದು ಕಂಡು ನಾಚಿದಳು, ನಕ್ಕಳು. ಅವಳ ಕೆನ್ನೆಯಲ್ಲಿ ಮೂಡಿದ ಆಳವಾದ ಗುಳಿಯಲ್ಲಿ ಸುಬ್ಬು ಬಿದ್ದುಹೋದ. ಕೆಲಸವಿಲ್ಲದಿದ್ದರೂ ಯಾವುದಾದರೂ ನೆಪದಿಂದ ದಿನಾಲೂ ಸರಳೆಯನ್ನು ತನ್ನ ಚೇಂಬರ್ಸ್ಗೆ ಕರೆಯುವುದು ಸುಬ್ಬಣ್ಣನಿಗೆ ಗೊತ್ತು. ಕೆಲಸವಿಲ್ಲದಿದ್ದರೂ ಯಾವುದಾದರೂ ನೆಪದಿಂದ ದಿನಾಲೂ ಸರಳೆಯನ್ನು ತನ್ನ ಚೇಂಬರ್ಗೆ ಕರೆಯುವುದು ಸುಬ್ಬಣ್ಣನಿಗೆ ಗೊತ್ತು. ಅವನ ವಯಸ್ಸೂ ಹಾಗಿದೆ. ಯೌವನದಿಂದ ತುಂಬಿ ತುಳುಕುವ ಪ್ರಾಯ. ಕೈತುಂಬ ಹಣ, ಜೊತೆಗಾತಿ ಬೇಕು ಎನ್ನುವ ಬಯಕೆ. ಸುಂದರಿ ಸರಳಾ ಕೈಗೆ ಸಿಗುವಷ್ಟು ಹತ್ತಿರವಿದ್ದಾಳೆ. ಮೊದಮೊದಲು ಸರಳಾ ಹೆದರಿಕೊಂಡರೂ ನಂತರ ಮಾತನಾಡಲು ಆರಂಭಿಸಿದಳು. ಆ ಮಾತು ಈ ಮಾತಿನಲ್ಲಿ ಸುಬ್ಬಣ್ಣ ಅವಳ ಇತಿಹಾಸವನ್ನೆಲ್ಲ ಸಂಗ್ರಹಿಸಿದ. ಜಮಖಂಡಿಯ ಬಡ ಪೋಸ್ಟ್ ಮೇಸ್ತರ ಮಗಳು ಸರಳಾ. ಟೈಪಿಂಗ್ ಶಾರ್ಟ್ಹ್ಯಾಂಡ್ ಕಲಿತಿದ್ದಾಳೆ. ಪೂನಾದಲ್ಲಿ ಸೋದರತ್ತೆಯ ಗಂಡ ರೈಲ್ವೆಯಲ್ಲಿ ಗೂಡ್ಸ್ ಆಫೀಸಿನಲ್ಲಿ ಕ್ಲರ್ಕ್. ಅವರ ಮನೆಯಲ್ಲಿ ಇದ್ದು ಕೆಲಸ ಮಾಡುತ್ತಾಳೆ. ದುರ್ಬಲವಾದ ಆರ್ಥಿಕ ಪರಿಸ್ಥಿತಿಯೇ ಅವಳ ಈ ಕೆಲಸಕ್ಕೆ ಕಾರಣ. ಸುಬ್ಬಣ್ಣ ದೀಪವು ಪತಂಗವನ್ನು ಆಕರ್ಷಿಸಿದಂತೆ ಸರಳೆಯ ರೂಪದ ಮೋಡಿಗೆ ಮರುಳಾದ. ಸರಳೆಯ ಸ್ಥಿತಿ ಅವನಿಗಿಂತ ಬೇರೆಯಿಲ್ಲ. ತನ್ನ ಭಾಷೆಯ ಜಾತಿಯ ಮೇಲಧಿಕಾರಿ. ಅವಳು ಎಂದೂ ತಿಳಿಯದಂತಹ ಭಾವನೆ. ಮನದ ಹಿನ್ನೆಲೆಯಲ್ಲಿ ಮದುವೆಯ ಬಯಕೆ. ಅದಕ್ಕೆ ಅಡ್ಡಬರುವ ಅಪ್ಪನ ಆರ್ಥಿಕ ಪರಿಸ್ಥಿತಿ. ಸರಳೆ ಮೋಡಿಗೆ ಒಳಗಾದಳು. ದೀಪದ ಪ್ರಖರತೆಯನ್ನು ಪತಂಗವು ಸುಡುವುದು ಪತಂಗಕ್ಕೆ ಹಾನಿ, ದೀಪಕ್ಕಲ್ಲ ಎಂದು ಪತಂಗಕ್ಕೆ ತಿಳಿಯುವುದೇ ಇಲ್ಲ. ಜಾನಕಿಗೆ ಒಳ್ಳೆಯ ಕೆಲಸವಿದೆ. ಮಹೇಶ್ ಅಂಥ ಒಳ್ಳೆಯ ಕಾಲೇಜ್ ಓದಿದ್ದರೂ ಕೆಲಸದ ದೃಷ್ಟಿಯಿಂದ ಜಾನಕಿ ಅವನಿಗಿಂತ ಎತ್ತರವಾದ, ಹೆಚ್ಚು ಗಳಿಸುವ ಕೆಲಸದಲ್ಲಿ ಇದ್ದಾಳೆ. ಮಹೇಶ್ ಕಂಪ್ಯೂಟರ್ ಕಂಪನಿ IBMನಲ್ಲಿ ಇದ್ದರೆ ಜಾನಕಿ DG computer ಕಂಪನಿಯಲ್ಲಿ ಇದ್ದಾಳೆ. ಈ ಎರಡೂ ಕಂಪನಿ ಒಬ್ಬರಿಗೊಬ್ಬರು ಪ್ರತಿಸ್ಪರ್ಧಿಗಳು. ಗಂಡ ಹೆಂಡತಿಯರು ಸದಾಕಾಲ ತಮ್ಮ ಕೆಲಸ ಟೂರ್ನಲ್ಲಿ ಮಗ್ನರಾಗಿರುತ್ತಿದ್ದರು. ಅಮೆರಿಕ ಸಮೃದ್ಧ ದೇಶ. ಆದರೆ ಅಲ್ಲಿಯ ಸ್ಪರ್ಧಾತ್ಮಕ ಜೀವನ ಅತಿ ಕಠಿಣವಾದದ್ದು.
ಈ ಗುಣದಿಂದಲೇ ಅಮೆರಿಕೆ ಮುಂದೆ ಬಂದಿರಬಹುದು. ಆದರೆ ವೈಯಕ್ತಿಕವಾಗಿ ಇದೊಂದು ಅಪಾಯಕಾರಿ ಪ್ರವೃತ್ತಿಯೂ ಆಗಬಹುದು. ಐಬಿಎಂ ಮತ್ತು ಡಿಜಿ ಕಂಪನಿಗಳು ವ್ಯಾವಹಾರಿಕ ಜಗತ್ತಿನಲ್ಲಿ ಎರಡು ಶತ್ರುಪಕ್ಷಗಳು. ಜಾನಕಿಗೆ ಮೊದಲಿನಿಂದಲೂ ಡಿಜಿ ಕಂಪನಿಯಲ್ಲಿ ಕೆಲಸದಲ್ಲಿ ಇದ್ದುದರಿಂದ ಅದನ್ನು ಬಿಡಲು ಮನಸ್ಸಿಲ್ಲ. ಹೊಸದಾಗಿ ಸೇರಿರುವ ಐಬಿಎಂ ಕಂಪನಿ ಬಿಡಲು ಮನಸ್ಸಿಲ್ಲ ಮಹೇಶನಿಗೆ. ಆಫೀಸಿನ ಸುದ್ದಿ ಮನೆಯಲ್ಲಿ ಅವರು ಮಾತನಾಡದಿದ್ದರೂ ಇಬ್ಬರಿಗೂ ತಮ್ಮ ತಮ್ಮ ಬಲಾಬಲಗಳ ಪರಿಚಯವೂ ಅರಿವೂ ಇದೆ. ಜಾನಕಿ ಒಂದು ಬಾರಿಯೂ ಭಾರತಕ್ಕೆ ಬಂದಿಲ್ಲ. ಬಂದರೆ ಸುಶೀಲಾಬಾಯಿಯವರ ಸ್ವಾಗತಕ್ಕೆ ಅವಳು ಅಳುಕುತ್ತಾಳೆ. ಅವಳ ತಂದೆತಾಯಿಯರೇ 3 ತಿಂಗಳು ಬಂದು ಹೋಗಿದ್ದಾರೆ. ಹೋಗುವಾಗ ಮೀರಾ ಮಗಳನ್ನು ಕರೆದು, ಜಾನಿ, ನಿನಗೂ 30ರ ಹತ್ತಿರ ಆಯಿತಲ್ಲ, ನಮಗೆ ಮೊಮ್ಮಕ್ಕಳನ್ನು ನೋಡುವ ಆಸೆಯಿಲ್ಲವೇ? ನಿನಗೆ ಮಕ್ಕಳಾದರೆ ಅತ್ತೆಯವರೂ ಹಿಂದಿನದನ್ನು ಮರೆತು ಬಿಡುತ್ತಾರೆ. ನಿನಗೆ ಒಳ್ಳೆಯ ಕೆಲಸವಿದೆ, ಮಹೇಶನಿಗೂ ಇದೆ. ನೋಡು, ನೀವೆಲ್ಲ ತಿಳಿದವರು. ಜಾನಕಿಗೆ ಅದು ಗೊತ್ತು. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಮಗು ಆದರೆ ಅವಳು ಕೆಲಸ ನಿರ್ವಹಿಸುವುದು ಕಷ್ಟ. ಇನ್ನೆರಡು ವರ್ಷ ಕಳೆದರೆ ಅವಳು ಟೂರಿಂಗ್ ಕಡಿಮೆ ಮಾಡಬಹುದು. ಆಗ ತಾಯಿ ತಂದೆಯರನ್ನೇ ಇಲ್ಲಿಗೆ ಕರೆಸಬಹುದು. ಈ ದೃಷ್ಟಿಯಲ್ಲಿ ಇನ್ನೂ ಯೋಚನೆ ಮಾಡಬೇಕು. ಆಗ ಅವಳಿಗೆ ಉತ್ತರೆಯ ನೆನಪು ಬರುವುದು. ಅವಳು ಮಗಳು ಮಾಲವಿಕಾ ಈಗ ದೊಡ್ಡವಳಾಗಿರಬಹುದಲ್ಲ? ಜಾನಕಿಗೆ ಮಕ್ಕಳೆಂದರೆ ಪ್ರೀತಿ. ಆದರೆ ಕೇವಲ ಭಾವನೆಗೆ ಒಳಗಾಗಿ ಮುಂದಿನ ಜೀವನವನ್ನು ನಡೆಸುವುದು ಅವಳ ಗುಣವಲ್ಲ. ಹೃದಯಕ್ಕಿಂತ ಬುದ್ಧಿಯೇ ಮೇಲು. ಜಾನಕಿಗೆ ಅದೇ ಜೀವನ. ರಾತ್ರಿಯ ಪೆಟ್ರೋಮ್ಯಾಕ್ಸ್ ಬೆಳಕಿನಲ್ಲಿ ಅರವಿಂದ ಸುಮಿತ್ರೆಯ ಕಾಗದ ಓದುತ್ತಿದ್ದ. ಸುಮಿತ್ರಾಗೆ ಉತ್ತಮ ಥೀಸಿಸ್ ಬಹುಮಾನ ಬಂದಿದೆಯಂತೆ. ತನ್ನ ಸಂತೋಷವನ್ನು ಕೇವಲ ಅರವಿಂದನೊಡನೆ ಅವಳು ಮನಃಪೂರ್ವಕವಾಗಿ ಹಂಚಿಕೊಳ್ಳಬಲ್ಲಳು. ಅರವಿಂದನ ಪತ್ರವ್ಯವಹಾರ ಇರುವುದು ಸುಮಿತ್ರೆಯೊಂದಿಗೆ. ಅವಳನ್ನು ಎರಡು ಮೂರು ಬಾರಿ ಭೇಟಿಯಾಗಿದ್ದರೂ ಅವಳ ಪ್ರಭಾವ ಅವನ ಜೀವನದಲ್ಲಿ ಗಾಢವಾದ ಪರಿಣಾಮ ಬೀರಿತ್ತು. ಅವನ ಆಸೆ ನಿರಾಸೆಯ ಕಾಗದಗಳು, ಉದ್ವೇಗ ಆತಂಕದ ಪತ್ರಗಳೊಂದಿಗೆ ಸುಮಿತ್ರಾ ಪಾಲುದಾರಳಾಗುತ್ತಿದ್ದಳು. ಕಳೆದ 2 ವರ್ಷದಿಂದ ಅರವಿಂದ ಇಲ್ಲಿದ್ದಾನೆ. ಮನೆಯಲ್ಲಿ ಇವನ ಆಸೆಯನ್ನು ಎಲ್ಲರೂ ಕೈಬಿಟ್ಟಿದ್ದಾರೆ. ಐಐಟಿಯಿಂದ ಬಿ. ಟೆಕ್ ಕಲಿತು, ಎಂ. ಇ. ಇನ್ಸ್ಟಿಟ್ಯೂಟ್ನಿಂದ ಕಲಿತು ಹಳ್ಳಿಯಲ್ಲಿ ಪಟೇಲಿಕೆ ಮಾಡುವುದೇ? ನಿನ್ನ ತಲೆಯೇ ಸರಿಯಿಲ್ಲ ಎಂದು ಮನೆಯಲ್ಲಿ ಎಲ್ಲರೂ ನಿರುತ್ಸಾಹಗೊಂಡಿದ್ದರು. ಆದರೆ ಸುಮಿತ್ರಾ ಹೀಗೆ ಬರೆದಿರಲಿಲ್ಲ. ಅವನನ್ನು ಸದಾಕಾಲ ಪ್ರೋತ್ಸಾಹಿಸಿದ್ದಳು, ಹೊಗಳುತ್ತಿದ್ದಳು. ಅರವಿಂದ, ನಮ್ಮ ದೇಶದಲ್ಲಿ ನಿನ್ನಂಥ 100 ತರುಣರಾದರೆ ದೇಶದ ದಿಕ್ಕನ್ನೇ ಬದಲಿಸಬಹುದು.
ಅಂದಾಗ ಅವನಿಗೆ ತಿಳಿಯಲಾರದ ಸಂತೋಷವಾಗುತ್ತಿತ್ತು. ಕೆಲಸ ಚೆನ್ನಾಗಿ ನಡೆದರೂ ಸುತ್ತಲಿನ ವಾತಾವರಣ ಅನೇಕ ಬಾರಿ ನಿರಾಶೆಯನ್ನು ತರುತ್ತಿತ್ತು. ವಾರಕ್ಕೆ ಒಂದು ದಿನ ಬರುವ ಪೋಸ್ಟ್, ಅಂತೆಯೇ ಪೇಪರ್, ಇನ್ನು ಕುಂಪುಣಿ ಸರ್ಕಾರವೇ ತಮ್ಮನ್ನು ಆಳುತ್ತಿದೆ ಎಂದು ಇಲ್ಲಿಯ ಜನರು ತಿಳಿದಿದ್ದರು. ಇಂಥ ಪ್ರದೇಶವನ್ನು ಸುಧಾರಿಸಲು ನೂರಾರು ಅರವಿಂದರು ಅಲ್ಲಿ ಬಂದು ಹಲಕಾಲ ಕಳೆದರೆ ಈ ಪರಿಸ್ಥಿತಿ ಬೇರೆಯಾಗಬಹುದೋ ಏನೋ. ಹತಾಶನಾಗಿ ಕೂಡುವುದು ಅರವಿಂದನ ಸ್ವಭಾವವಲ್ಲ. ಆದರೂ ಜನರನ್ನು ಕಲೆ ಹಾಕುವುದು, ಸ್ವಚ್ಛತೆಯ ಪಾಠ ಹೇಳಿಕೊಡುವುದು ಮತ್ತು ಮನೆಯ ಪರಿಸರದಲ್ಲಿ ವಿಜ್ಞಾನದ ಪರಿಚಯ ಮಾಡಿಕೊಡುವುದರಲ್ಲಿ ಸದಾಕಾಲವೂ ಆಫೀಸಿನ ನಂತರ ನಿರತನಾಗಿರುತ್ತಿದ್ದ. ಅವನ ಊಟ ಉಪಚಾರವೆಲ್ಲ ಹಳ್ಳಿಗರೇ ಮಾಡುತ್ತಿದ್ದರು. ನಿಧಾನವಾಗಿ ಆದರೂ ಅವರು ಅವನು ಹೇಳುವ ಮಾತಿನ ಅರ್ಥ ಮಾಡಿಕೊಳ್ಳುತ್ತಿದ್ದರು. ಕ್ರಾಂತಿಯಿಂದ ಕೂಡಲೇ ಬದಲಾವಣೆ ಸಾಧ್ಯ. ಆದರೆ ಕ್ರಾಂತಿಕಾರಿ ಮನೋಭಾವದ ಅವಶ್ಯಕತೆ ಇದೆ. ನಮ್ಮ ದೇಸಿಗರ ಮನೋಭಾವ ಈ ತರಹ ಇಲ್ಲ. ಆದ್ದರಿಂದ ನಿರಂತರ ಪ್ರಯತ್ನವೇ ಇದಕ್ಕೆ ಉತ್ತರ ಎಂದು ಅರವಿಂದನಿಗೆ ಗೊತ್ತಾಗಿಹೋಗಿತ್ತು. ಉತ್ತರೆಯ ಕಾಗದದಿಂದ ಅವಳು ಮಧ್ಯಪ್ರದೇಶದ ಬಿಲಾಸಪುರದಲ್ಲಿ ಇರುವುದು ತಿಳಿಯಿತು. ಉತ್ತರಾ ಸಾಮಾನ್ಯವಾಗಿ ವರ್ಷಕ್ಕೊಂದು ಬಾರಿಯಾದರೂ ಪತ್ರ ಹಾಕಿಯೇ ಹಾಕುತ್ತಾಳೆ. ಅದು ದೀಪಾವಳಿಯಾಗಿರಬಹುದು ಅಥವಾ ನೂತನ ವರ್ಷವಾಗಿರಬಹುದು. ಅವಳ ಕಾಗದದಲ್ಲಿ ಅವಳಿಗೆ ತಿಳಿದ ಸುದ್ದಿಯ ಸರಪಳಿಯ ಜೋಡಣೆ ಇರುತ್ತದೆ. ಕೇಳಿದ, ಕಂಡ ಗೆಳತಿಯರ ಸುದ್ದಿ ಸಮಾಚಾರವಿರುತ್ತದೆ. ಈ ಬಾರಿ ಅವಳು ಕಾಗದದಲ್ಲಿ ಅರವಿಂದನಿಗೆ ಬರಲು ಹೇಳಿದ್ದಳು. ಅರವಿಂದನ ಸಂಬಂಧ ಎಂದಿಗಿಂತಲೂ ಈಗ ಕಾನಪೂರಿನೊಂದಿಗೆ ಕೆಟ್ಟುಹೋಗಿತ್ತು. ದಿಲ್ಲಿಯ ಕೆಲಸ ಬಿಟ್ಟು ಬಸ್ತಾರ ಕಾಡನ್ನು ಹೊಕ್ಕ ಅರವಿಂದನನ್ನು ಎಲ್ಲರೂ ಲೆಕ್ಕದಿಂದ ತೆಗೆದುಹಾಕಿದ್ದರು. ಅರವಿಂದ ಕಾನಪೂರಿಗೆ ಹೋದರೂ ಮಾತುಕತೆ ಸರಿಯಾಗಿ ಇರದುದರಿಂದ ಅವನು ಹೋಗುವುದೇ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಉತ್ತರೆಯ ಕಾಗದ ಕಂಡು ಹಾಯ್ ಎನಿಸಿತು. ಬಿಲಾಸಪುರದ ಹತ್ತಿರದ ಹಳ್ಳಿಯಲ್ಲಿ ಡ್ಯಾಂ ಕೆಲಸ ನಡೆಯುತ್ತಿದೆ. ಗೋಪಾಲನೇ ಅದಕ್ಕೆ ಮುಖ್ಯಸ್ಥ. ಗೋಪಾಲನ ಮೇಲೆ ದಿನ್ಶಾ ಕಂಪನಿಯವರಿಗೆ ವಿಶೇಷ ಪ್ರೀತಿಯಿದೆ. ಹೇಳಿದಲ್ಲಿ ತಲೆಹರಟೆ ಮಾಡದೆ ಹೋಗುತ್ತಾನೆ. ನಿಷ್ಠ. ಕೆಲಸದ ಜವಾಬುದಾರಿಯೂ ಕಡಿಮೆಯಿಲ್ಲ. ಈಗ ಉತ್ತರೆಗೆ ಒಬ್ಬಳು ಮಗಳು, ಮಾಲವಿಕಾ. ಮೊದಲಿನಿಂದಲೂ ಮಕ್ಕಳೆಂದರೆ ಅರವಿಂದನಿಗೆ ಪ್ರೀತಿ. ಪುಟ್ಟ ಮಾಲವಿಕೆಯನ್ನು ಎತ್ತಿಕೊಂಡು ದಿನಾಲೂ ಡ್ಯಾಂ ಸೈಟಿಗೆ ಹೋಗುತ್ತಿದ್ದ.
ಉತ್ತರೆಯ ಜೀವನದ ರೀತಿಯನ್ನು ಕಂಡು ಅವನಿಗೆ ಅಚ್ಚರಿಯಾಗುತ್ತಿತ್ತು. ಹೈದರಾಬಾದಿನಲ್ಲಿ ಅಂಥ ಮನೆಯಲ್ಲಿ ಬೆಳೆದ ಉತ್ತರ ಇಲ್ಲಿ ಕೇವಲ ಸಾಮಾನ್ಯ ಗೃಹಿಣಿಯಂತೆ ಇರುತ್ತಾಳೆ. ಅಡುಗೆ ಮಾಡುತ್ತಾಳೆ. ಸಂತೋಷದಿಂದ ಅತಿಥಿಗಳೊಡನೆ ವೇಳೆ ಕಳೆಯುತ್ತಾಳೆ. ಪ್ರಾಯಶಃ ಅವರಿಗೆ ದುಡ್ಡಿನ ತೊಂದರೆ ಇರಬಹುದೇನೋ, ಏಕೆಂದರೆ ಗೋಪಾಲನದು ದೊಡ್ಡ ಕುಟುಂಬ. ಆದರೆ ಉತ್ತರೆಯ ಸಂತೋಷದಲ್ಲಿ ಹಣದ ಕೊರತೆ ಕಾಣುವುದೇ ಇಲ್ಲ. ಹಣವಿಲ್ಲದೆ ಒಲವಿರಲು ಸಾಧ್ಯವಿಲ್ಲ. ಹಾಗೆ ಯಾರೋ ಅಂದ ನೆನಪು. ಮದುವೆಯಾಗಿ 5 ವರ್ಷ ಕಳೆದರೂ ಉತ್ತರಾ ಗೋಪಾಲ ನಿನ್ನೆ ಮೊನ್ನೆ ಮದುವೆಯಾದಂಥವರಿದ್ದಾರೆ. ರಾತ್ರಿ ಎಲ್ಲರೂ ಕೂಡಿದಾಗ ಅನೇಕ ವಿಚಾರಗಳ ವಿನಿಮಯವೂ ನಡೆಯುತ್ತದೆ. ಅಂಥ ಹಳ್ಳಿಯ ಡ್ಯಾಂ ಪರಿಸರದಲ್ಲಿಯೂ ಉತ್ತರ ಹೊರಗಿನ ಪ್ರಪಂಚದ ಆಗುಹೋಗುಗಳನ್ನು ಅರಿತಿರುವುದರಿಂದ ಮಾತಿನ ಬರಗಾಲವಿಲ್ಲ. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ಜೀವನದಲ್ಲಿ ಬಹಳ ಕಠಿಣವಾದ ದಾರಿ ಎಂದರೆ ಒಂಟಿಯಾಗಿ ನಡೆಯುವುದು. ಆದರೆ ಅದೇ ದಾರಿ ನಮ್ಮನ್ನು ಬಲಪಡಿಸುವುದು ಕೂಡ. ಧನ್ಯವಾದಗಳು. ರಾಧೇ ಕೃಷ್ಣ.